ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಸ್ವಲ್ಪ ಡಿಫ್ರೆಂಟ್ ಆದ ವಿಡಿಯೋ ನೋಡ್ರಿ. ಇದನ್ನು ಮೊನ್ನೆ ನಾನು ಅಂಜನಾದ್ರಿ ಬೆಟ್ಟ ಹಾಕೋದು ಒಂದು ಸರಿ ವಿಡಿಯೋ ಹಾಕೀನಿ, ಮತ್ತು ಅದನ್ನೂ ಆಗ್ಯದ ಒಂದು. ಆಮೇಲೆ ಡೈಲಿ ಹಾಕಿರ್ತೀನಲ್ಲ, ಅದನ್ನು ಒಂದು ಎರಡು ಮೂರು ಸಾರಿ ಕ್ವಶನ್ ಬಂದಿತ್ತು, ಇದು ಅಂಜನಾದ್ರಿ ಬೆಟ್ಟದ ಬಗ್ಗೆ ಹೇಳ್ರಿ ನಮ್ಗೆ, ನಾವು ಹಾಕ್ತೀವಿ ಅಂಥೇಳಿ. ಅದಕ್ಕೆ ಮತ್ತು ಇವತ್ತು ಹೆಂಗೂ ರಂಗೋಲಿ ಹಾಕಿದ್ಮೇಲೆ ಇದು ಸಪ್ರೇಟಾಗಿ ಮತ್ತು ಮುಂಜಾನೆ ರಂಗೋಲಿ ಎಲ್ಲ ಮುಗ್ದದ್ರಿ, ಮತ್ತು ಸಪ್ರೇಟಾಗಿ ಹಾಕಿ ತೋರಿಸಿದ್ರಾಯ್ತು ಅಂತ ಹಾಕ್ಲಿಕತ್ತೀನಿ. ಇದು ಅಂಜನಾದ್ರಿ ಬೆಟ್ಟ ರೀ, ಹನುಮಪ್ಪನ ಗುಡ್ಡ ಅಂತ ಹೇಳ್ತೀವಿ ನಮ್ಮ ಕಡೆ. ಇದನ್ನೇನದ ಅಲ್ರಿ, ಹನ್ನೊಂದು ಹಾಕ್ಬೋದು, ಏಳು ಹಾಕ್ಬೋದು, ಐದು ಹಾಕ್ಬೋದು. ಹನ್ನೊಂದು ಹಾಕಿದ್ರೆ ಭಾಳ ಚಲೋ. ಹಿಂಗೇನು ನಾ ಹಾಕ್ಲಿಕತ್ತೀನಲ್ರಿ, ಹನ್ನೊಂದು, ಹತ್ತು, ಒಂಬತ್ತು, ಎಂಟು, ಏಳು, ಆರು, ಐದು, ನಾಲ್ಕು, ಮೂರು, ಎರಡು, ಒಂದು, ಒಂದಕ್ಕೆ ತಂದು ನಿಲ್ಲಿಸೋದು. ಇದನ್ನು ಡೈಲಿ ಹಾಕೋದ್ರಿಂದ ಹಾಕಿ ಹನುಮಾನ್ ಚಾಲೀಸ ಎಷ್ಟು ಸಾಧ್ಯನೋ ಅಷ್ಟನ್ರಿ. ಆ ಹನುಮಪ್ಪಂದ ಕಡೆಗೆ ನಮಾಮಿ ದೂತಮ್ಮನ್ರಿ, ಯಾವುದೂ ನಡೀತದ. ಆಮೇಲೆ ಇದು ಕೋರ್ವಾರೇಶ ಸ್ತುತಿ ಅದನ್ನು ಹೇಳ್ತಿದ್ರು ಹೇಳ್ರಿ ಹನುಮಂತ ದೇವ್ರದ್ದು. ಅದನ್ನು ಇದನ್ನು ಹಾಕೋದ್ರಿಂದ ಏನೇನು ಲಾಭಗಳು, ಆರೋಗ್ಯ ರೀ ಮೇನ್ ಅಂದ್ರೆ ಇದರಿಂದ ಆರೋಗ್ಯ ಲಾಭಕ್ಕೆ, ಆರೋಗ್ಯದಿಂದ ಯಾವುದೇ ರೋಗ ರುಜಿನಗಳು ಅಷ್ಟು ಸರಳವಾಗಿ ನಮ್ಮ ದೇಹಕ್ಕೆ ಅಂಟುಕೊಳ್ಳಂಗಿಲ್ಲ ರೀ. ಆಮೇಲೆ ಆರೋಗ್ಯ ಐತ್ರ. ಸೆಕೆಂಡ್ ಆರ್ಥಿಕ ಪರಿಸ್ಥಿತಿ, ಮನಿ ಒಳಗೆ ದುಡ್ಡಿನಿಂದ ದುಡ್ಡಿಗೆ ಯಾವುದೇ ಕೊರತೆಗಳು ಇರಂಗಿಲ್ಲ. ಆಮೇಲೆ ನಮ್ಮ ಮನಸ್ಸಿನ ಕೆಲಸ, ಈಗ ಒಬ್ಬೊಬ್ಬರು ಜಾಬ್ ಸಲುವಾಗಿ, ಒಬ್ಬೊಬ್ಬರು ಮನೆ ಕಟ್ಟೋ ಸಲುವಾಗಿ ಏನೇನೋ ಅವ್ರವ್ರ ಆಸೆಗಳು ಇರ್ತಾವ. ಅಂಥವಕ್ಕೆ ಈ ರಂಗೋಲಿ ಎಲ್ಲದಕ್ಕೇ ಅಂದರೂ ಅಡ್ಡಿ ಇಲ್ರಿ. ಇದು ರಂಗೋಲಿ ಹನುಮಂತ ದೇವ್ರದ್ದು ಎಲ್ಲದಕ್ಕೇ ಬರ್ತದ. ಆರ್ಥಿಕ ಪರಿಸ್ಥಿತಿ ಏನ್ರಿ, ಆರೋಗ್ಯ ಏನ್ರಿ, ಇಷ್ಟಾರ್ಥ ಸಿದ್ಧಿ ಏನ್ರಿ, ಎಲ್ಲದಕ್ಕೂ ಈ ಹನುಮಪ್ಪನ ಗುಡ್ಡ ಹಾಕ್ಬೇಕ್ರಿ. ಮತ್ತು ನೀವು ಯಾವಾಗ ಹಿಡಿತೀರಿ, ಸಂಕಲ್ಪ ಮಾಡಿ ಹಿಡೀರಿ.
ತಲೆ ಮ್ಯಾಗ ಹತ್ತಿ ಇದ್ರ ನೋಡಪ್ಪಿ ಎಷ್ಟು ಮತ್ತು ಅನ್ಸತ್ತೆ.
ಸಂಕಲ್ಪ ಮಾಡಿ ಹಿಡಿಯೋದ್ರಿಂದ ಏನಾಗ್ತದ, ಭಾಳ ಜಲ್ದಿ ಕೆಲಸಗಳಾಗ್ತಾವೆ. ಬಟ್ ನಾವು ಅದನ್ನು ಏನದಲ್ಲ, ಎಷ್ಟು ದಿವಸ ಅಂದಿರ್ತೀವಿ ಅಷ್ಟು ದಿವಸ ನಾವು ಮಾಡ್ಬೇಕ್ರಿ. ಇದು ನೋಡ್ರಿ, ಈಗ ರಂಗೋಲಿ ಹಾಕ್ಲಿಕತ್ತೀನಿ ಮುಂಜಾನಿದ್ದು. ಮುಂಜಾನೆ ರಂಗೋಲಿ ಹಾಕೋ ಮುಂದೆ ಇನ್ನೊಂದ್ರಿ, ಇಷ್ಟು ಚಂದ ಪಕ್ಷಿಗಳ ಧ್ವನಿ ಕೇಳಲಿಕ್ಕೆ ಭಾಳ ಚಂದ ಅನಿಸ್ತದ. ನೀವು ಒಂದು ಸ್ವಲ್ಪ ಕೇಳಾಕಂತ್ರಿ, ಮತ್ತು ನಮ್ಮ ವಿಡಿಯೋ ಕಂಟಿನ್ಯೂ ಮಾಡೋಣಂತ್ರಿ. ಈ ಪಕ್ಷಿಗಳ ಧ್ವನಿ ಇವೆಲ್ಲ ಕೇಳಲಿಕ್ಕೆ ಬಹಳ ಚಂದ ರೀ. ನಿಸರ್ಗದ ಸೌಂದರ್ಯ, ನಿಸರ್ಗವನ್ನು ಸವಿಯುವುದು ಇವೆಲ್ಲ ಕೆಲವೊಂದು ಟೈಮ್ನಾಗ ಅಷ್ಟೇ ಸಿಗ್ತಾವ, ಮುಂಜಾನೆ ಟೈಮ್ನಾಗ ಅಷ್ಟೇ. ಅದಕ್ಕೆ ಮೈಂಡ್ ಫ್ರೆಶ್ ಇರ್ತದೆ. ಮತ್ತು ಅವು ಒಂದು ನ್ಯಾಚುರಲ್ ವಾಯ್ಸ್ ನಮ್ಮ ಕಿವಿಯೊಳಗೆ ಬೀಳೋದ್ರಿಂದ ನಮ್ಮ ನರ್ವ್ಸ್ ಕೂಡ ಆ್ಯಕ್ಟಿವ್ ಆಗ್ತಿರ್ತಾವ. ಇವೆಲ್ಲಕ್ಕೂ ಒಂದೊಂದು ಸೈಂಟಿಫಿಕ್ ರೀಸನ್ನು ಅವ ರೀ. ಆದ್ರೆ ನಾವೇನು ಮಾಡಿಬಿಡ್ತೀವಿ, ಲೇಟಾಗಿ ಹೇಳ್ತೀವಿ ಒಂದು. ಇನ್ನೊಂದು ಲಘು ಎದ್ರೂ ಕೂಡ ಹೆಂಗಾಗ್ಯದ್ರಿ, ಒಂದೊಂದು ಕಡೆ ಪಕ್ಷಿಗಳೇ ಇಲ್ಲ. ಯಾಕಂದ್ರೆ ಗಿಡಗಳೆಲ್ಲ ಕಳು ಕಡಿದು ನಾವು ಬರೇ ಬಿಲ್ಡಿಂಗ್ಗಳನ್ನು ಮಾಡಿದ್ರೆ ಪಕ್ಷಿಗಳು ಅಲ್ಯಾಕೆ ಬರ್ತಾವ್ರಿ, ವಾಸಿಸಂಗೇ ಇಲ್ಲ. ಅದಕ್ಕೆ ನಾವು ಮುಂದಿನ ಪೀಳಿಗೆಗೋಸ್ಕರ ಆದರೂ ಈಗ ನಮ್ಮ ಮಕ್ಕಳಿಗೆ ಹೆಂಗೆ ನಾವು ದುಡ್ಡು ಮಾಡಿ ಇಡ್ತೀವ್ರಿ, ಹಂಗೆ ಮುಂದಿನ ಪೀಳಿಗೆ ಆರೋಗ್ಯದಿಂದ ಇರಬೇಕು, ರೋಗ ರುಜಿನಗಳಿಂದ ಒಂಚೂರು ಅರ್ಧಾರ ತಪ್ಪಿಸ್ಕೋಬೇಕು ಅಂತಂದ್ರೆ ನಮ್ಮ ಮನೆ ಮುಂದೆ ಒಂದೆರಡು ಗಿಡಗಳಾದರೂ ಇರಲೇಬೇಕ್ರಿ. ಫ್ರೆಶ್ ಏರ್ ಬರಂತಾವು. ಬೇವಿನ ಗಿಡ ಅನ್ರಿ, ಮಾವಿನ ಗಿಡ ಅನ್ರಿ, ಬೇರೆ ಯಾವುದೇ ಆಗಲಿ ಒಟ್ಟು ಗಿಡಗಳನ್ನು ಹಚ್ಚೋದು ಮರಿಬೇಡ್ರಿ. ರಂಗೋಲಿ ಹೆಂಗಾಯ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಬಿಡಬೇಡ್ರಿ. ಈಗ ನೋಡ್ಲಿಕತ್ತದ್ದು ಇವತ್ತಿನ ರಂಗೋಲಿ ರೀ, ಶನಿವಾರದ್ದು. ಮತ್ತು ನಿನ್ನೆ ನಮ್ಮ ಪದ್ಮಜ ಜೋಶಿ ಅವ್ರದ್ದು ರಂಗೋಲಿ ವಿಡಿಯೋ ಶಾರ್ಟ್ ಅಪ್ಲೋಡ್ ಮಾಡಿದ್ದೆ. ಎಲ್ಲರೂ ಭಾಳ ಚಂದ ಕಮೆಂಟ್ ಮಾಡಿರಿ, ಎಲ್ಲರೂ thanks ರೀ. ಅಂದ್ರೆ ನನಗೆ ಖುಷಿ ಆಗ್ತದ್ರಿ ನೀವೆಲ್ಲ ಹಿಂಗೆ ರಂಗೋಲಿದು ಇವೆಲ್ಲ ಹಾಕಿದ್ರೆ. ನಾ ಯಾಕೆ ಅಪ್ಲೋಡ್ ಮಾಡ್ತೀನಿ ಶಾರ್ಟ್ಸ್ ಅಂತಂದ್ರೆ, ನಾ ಒಬ್ಬಾಕಿನೇ ಹಿಂಗೆ ಮಾಡಂಗಿಲ್ಲ. ನನ್ನ ನನ್ನ ವಿಡಿಯೋಸನ್ನು ನೋಡೋರು ನನಗಿಂತ ಡಬಲ್ ತ್ರಿಬಲ್ ದೇವರು ಇದರಲ್ಲಿ ಭಕ್ತಿ ಇದ್ದಾರಂಥೇಳಿ ನನಗೆ ಹೆಮ್ಮೆಯಿಂದ, ನಾನು ಖುಷಿಯಿಂದ ನಾನು ಶಾರ್ಟ್ಸನ್ನು ಹಾಕ್ತೀನಿ ರೀ. ನಮ್ಮ ಇವ್ರದ್ದು ಶ್ರುತಿ ಹುಲಿಮನಿಯವ್ರದ್ದು ಹಾಕಿದ್ದೆ, ಪದ್ಮಜ ಅವ್ರದ್ದು ಹಾಕಿದ್ದೆ. ಇವತ್ತೇನು ಸ್ಪೆಷಲ್ ನಮ್ಮ ಮನ್ಯಾಗ ನೋಡಾಕಂತ್ರಿ ನೋಡ್ರಿ. ಈಗಂತೂ ಫಸ್ಟ್ ನಿಮಗೆ ಗುರ್ತೇ ಅದ, ನಾನು ಒಲಿ ತೊಳ್ಕೊಂಡು ಅಂದ್ರೆ ಬರ್ಷನ್ ಕಟ್ಟಿ ತೊಳ್ಕೊಂಡು ತೊಳೆದಿರ್ತದ್ರಿ ಮತ್ತು ರಾತ್ರಿ ಅಂದರೂ ಕೂಡ ಇನ್ನೊಂದು ಸರಿ ಮುಂಜಾನೆ ಚಹಾಗೆ ಮಾಡಿರ್ತೀವಿ. ಮತ್ತು ನಾ ಅಡ್ಗೆ ಮಾಡ್ಬೇಕಾದ್ರೂ ಸತ್ಯಕ್ಕೆ ಏನ್ರಿ ಇಷ್ಟು ಮಾಡಿ ನಮಸ್ಕಾರ ಮಾಡಿ ಬೇಡ್ಕೊಂಡೆ ಅದನ್ನು ಮಾಡ್ಬೇಕ್ರಿ. ಇವೆಲ್ಲ ಒಂದು ಕೆಲವೊಂದು ಏನವಲ್ರಿ ನಮ್ಮ ಮನಸ್ಸಿಗೆ ನಮ್ಮ ಹೆಂಗಿರ್ತದಲ್ರಿ, ನಮ್ಮ ಮನಸ್ಸಿನೊಳಗೂ ಸಾಕಷ್ಟು ಇರ್ತದ. ಅಂದ್ರೆ ನಾವು ಏನು ಸ್ಪ್ರೆಡ್ ಮಾಡ್ತಿರ್ತೀವಿ ಅದೇ ಸ್ಪ್ರೆಡ್ ಆಗ್ತಿರ್ತದೆ ರೀ. ನೆಗೆಟಿವಿಟಿ ಸ್ಪ್ರೆಡ್ ಮಾಡ್ಲಿಕತ್ರ ಅದೇ ಬರೀ ಕಣ್ಣಿಗೆ ಕಾಣಿಸ್ತಿರ್ತದ, ಅಂಥವ್ರಿಗೆ ಸಿಗ್ತಿರ್ತಾರೆ, ಹಂಗಾಗ್ತದೆ. ನಾವು ಪಾಸಿಟಿವ್ನೆಸ್ನಿಂದ ಇದ್ವಿ ಅಂದ್ರೆ ನಮಗೆಲ್ಲಾನು ಹಂಗೆ ಸಿಗ್ತಿರ್ತದ್ರಿ. ಅದಕ್ಕೆ ನಾವು ಏನೇ ಮಾಡಬೇಕಾದ್ರೂ ಒಂದು ಒಳ್ಳೆಯದು, ಒಂದು ಗುಡ್ ಗುಡ್ ಇದು ಒಂದು ಇರ್ಬೇಕ್ರಿ ನಮ್ಮ ಮೈಂಡ್ ಸೆಟ್ ಯಾವಾಗಲೂ. ಅವಾಗ ನಮಗೆ ಆಗೋದೆಲ್ಲ ಒಳ್ಳೇದೇ ಆಗ್ತಿರ್ತದ್ರಿ. ಅದಕ್ಕೆ ಈಗಿನ ಕಾಲದೊಳಗೆ ನಾವು ಏನೇ ಒಂದು ಅಡುಗೆ ಮಾಡಿದ್ರು ಅದ್ರೊಳಗೆ ಏನು ಎಷ್ಟು ಪಾಯ್ಸನ್ ನಮ್ಮ ಹೊಟ್ಯಾಗ ಹೋಗ್ತದೋ ಅಂಥೇಳಿ ನಾವು ಲೆಕ್ಕ ಮಾಡೋಕ್ಕಿಂತ ಅಗ್ನಿದೇವರಿಗೆ ಬೇಡಿಕೊಂಡು ನಮಸ್ಕಾರ ಮಾಡಿ ನಾವು ಏನು ಮಾಡ್ತೀವಿ ಅದು ಅಮೃತ ಆಗಲಿ ಅಂಥೇಳಿ ನಾವು ನಮ್ಮ ಬರ್ಷನ್ ಕಟ್ಟಿ ಒಳಗೆ ಅಡುಗೆ ಮಾಡಲಿ, ಒಲಿ ಒಳಗೆ ಮಾಡಂಗಿಲ್ಲ, ಎಲ್ಲರೂ ಸಾಧ್ಯ ಆಗಂಗಿಲ್ಲ. ಇದ್ರೊಳಗೆ ಮಾಡಿದರೂ ಕೂಡ ಅಗ್ನಿದೇವರಿಗೆ ನಮಸ್ಕಾರ ಮಾಡಿ ಅಡುಗೆಯನ್ನು ಸ್ಟಾರ್ಟ್ ಮಾಡಿದ್ರೆ ಅದರ ಆ ಮನೆಯೊಳಗೆ ಅಕ್ಷಯನೂ ಆಗ್ತದ್ರಿ ಅಡುಗೆ, ಮತ್ತು ಮಾಡಿದ ಅಡುಗೆ ಟೇಸ್ಟು ಆಗ್ತದೆ. ಈಗ ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಒಂದು ಸ್ವಲ್ಪ ದೋಸೆ ಮಾಡ್ಬೇಕಂತ ನಿನ್ನೆ ಸಾಯಂಕಾಲ ಮುಂಜಾನೆ ನೆನೆ ಹಾಕಿದ್ದು ಮಧ್ಯಾಹ್ನ ರುಬ್ಬಿದೀವ್ರಿ. ಆಮೇಲೆ ಸಾಯಂಕಾಲ ದೋಸೆ ಮಾಡ್ಬೇಕಂತ ರುಬ್ಬಿದ ಹಿಟ್ಟು ರಾತ್ರಿ ಏನು ಮಾಡಲೇ ಇಲ್ರಿ. ಸುಮ್ ಫ್ರೂಟ್ಸ್ ಅವು ಇದ್ದು ರೀ, ಯಾರಿಗೂ ಹಸಿವಿ ಇಲ್ಲ ಅಂತೇಳಿ ಬಿಟ್ವಿ. ಮುಂಜಾನೆ ಈಗ ಸ್ವಲ್ಪ ಅದು ಹಿಟ್ಟು ಹಾಗೆ ಅದ ರೀ ರುಬ್ಬಿದ್ದು. ಒಂದಿಷ್ಟು Uttappa, ಒಂದಿಷ್ಟು ದೋಸೆ. ದೋಸೆ ಏನದಲ್ಲ ನನಗೆ ನಮ್ಮ ಮನೆಯವ್ರಿಗೆ ರೀ, ಮತ್ತು Uttappa ಏನದಲ್ಲ ನನ್ನ ಇಬ್ಬರು ಮಕ್ಕಳಿಗೆ ರೀ. ಅವನೇ ಎರಡೆರಡು Uttappa ತಿಂದು ಅವರು ಎರಡು ಕಾಲೇಜಿಗೆ ಕಟ್ಕೊಂಡು ಹೋಗ್ತಾರೆ ರೀ. ಈಗ Uttappa ನೀವ್ಯಾಕೆ ತಿನ್ನಂಗಿಲ್ಲ ಅಂತ ಅನ್ಬೇಡ್ರಿ, ತಿಂತೀವಿ. ಬಟ್ ಇವತ್ತು ಶನಿವಾರದ ಉಳ್ಳಾಗಡ್ಡಿ ತಿನ್ನಂಗಿಲ್ಲ ರೀ. ಹಿಂಗಾಗಿ ಉಳ್ಳಾಗಡ್ಡಿ ಹಾಕಿದ್ದು ನನ್ನ ಮಕ್ಕಳಿಗೆ. ಆದರೂ ಒಬ್ಬೊಬ್ರು ಕೇಳ್ತಾರ ಪ್ರಶ್ನೆ, ಕೇಳೋದ್ರೊಳಗೇನು ತಪ್ಪಿಲ್ಲ, ಅನಿಸಿದ್ದನ್ನು ಕೇಳಬೇಕು, ಮುಕ್ತ ಅವಕಾಶ ನಿಮಗೆ ಗುರ್ತದ. ಮತ್ತು ನಿಮಗೆ ಅನಿಸಿದ್ದನ್ನು ಕೇಳ್ತೀರಿ ಅಂದ್ರೆ ನಮ್ಮ ಮೇಲೆ ನೀವೆಲ್ಲ ಎಷ್ಟು ಪ್ರೀತಿ ಇದ್ದೀರಿ ಅನ್ನೋದು ತೋರಿಸ್ತಾ ಇದ್ರೊಳಗೆ. ಅದ್ರೊಳಗೆ ಏನದ ನಾವು Uttappa ಒಳಗೆ ರೀ ಟೊಮೆಟೊ ಹಣ್ಣು, ಕೊತ್ತಂಬರಿ, ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಫ್ರೆಶ್ ಅದ, ಮತ್ತು ಉಳ್ಳಾಗಡ್ಡಿ ಇವೆಲ್ಲ ಹಾಕಿ ಒಂದೆಷ್ಟು ಹಸಿಮೆಣ್ಸಿನ್ಕಾಯಿ, ಅರ್ಶಿನ ಪುಡಿ, ಜೀರಿಗೆ ಮತ್ತು ಸ್ವಲ್ಪ ಖಾರ ಪುಡಿ, ಕಲರ್ ಚಂದ ಬರಲಿ ಅಂಥೇಳಿ ಅದು ಹಾಕಿ Uttappa ಮಾಡ್ಲಿಕತ್ತೀನಿ ರೀ. ಮೇಲೆ ಒಂಚೂರು ಬೆಣ್ಣೆ ಅಥವಾ ತುಪ್ಪ ಹಾಕಿ ಚಟ್ನಿ ಪುಡಿ ಅಂದ್ರೆ ಪುಟಾಣಿ ಪುಡಿ ಹಾಕಿ, ಬರೀ ಪುಟಾಣಿ ಪುಡಿ ಪೌಡ್ರ್ ಮಾಡ್ಕೊಂಡಿರ್ತೀನಿ ರೀ. ಹಿಂಡಿ ಅಂತೀವಿ, ಪುಟಾಣಿ ಹಿಂಡಿ ಅಂತೀವಲ್ರಿ, ಅದನ್ನು ಸ್ವಲ್ಪ ಹಾಕಿಬಿಟ್ರೆ ಭಾಳ ಟೇಸ್ಟ್ ಆಗ್ತದೆ ರೀ. ಈಗೇನದ ಟೊಮೆಟೊ ಹಣ್ಣು ಹೆಚ್ಕೊಳಕತ್ತೀನಿ ರೀ. ಅಷ್ಟು ಮಿಕ್ಸ್ ಮಾಡಿ Uttappa ಮಾಡ್ತೀನಿ. ಮತ್ತು ನಮಗಿಬ್ಬರಿಗೂ ಏನದ ಮಸಾಲೆ ದೋಸೆ ಮಾಡ್ತೀನಿ ರೀ. ಅದಕ್ಕೆ ಚಟ್ನಿ ಏನದ ಪುಟಾಣಿ ಚಟ್ನಿ, ಪುಟಾಣಿಗೆ ಏನದ ಒಂದಿಷ್ಟು ಪುಟಾಣಿ ಮತ್ತು ಹಸಿಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು ಇಷ್ಟೇ ರೀ. ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡಿಬಿಡ್ತೀವಿ. ಒಗ್ಗರಣೆ ಕೊಟ್ಟರು ನಡೀತದ, ನಾನು ಕಡಿಮೆ ಒಗ್ಗರಣೆ ಕೊಡೋದು, ಎಣ್ಣೆನೂ ಸ್ವಲ್ಪ ಕಡಿಮೆ ಮಾಡಿಬಿಟ್ಟಿವ್ರಿ. ಹೆಂಗೂ ದೋಸೆಗೆ ಹಚ್ಚಿರ್ತದಲ್ಲ ಅದಕ್ಕೆ. ಕೆಲವೊಂದು ವಾರಗಳು ಏನಾಗ್ಬಿಡ್ತದ್ರಿ, ಈಗ ಹುಡುಗರು Uttappa ಬೇಡ್ತಾವೆ, ಮತ್ತು ಮಂಗಳವಾರ, ಶುಕ್ರವಾರ, ಶನಿವಾರ, ಗುರುವಾರ ಅಂತಂದ್ರೆ ಗುರುವಾರ ಅವರು ಹುಡುಗರು ತಿನ್ನಂಗಿಲ್ಲ ಬಿಡ್ರಿ. ಮತ್ತು ಶನಿವಾರ ದಿವಸ ಅಂದ್ರೆ ಡಬ್ಬಿ ಈಗ ನಿನ್ನೆ ದೋಸೆ ಸಾಯಂಕಾಲ ತಿಂದಾರ ಅವರು, ನಾವು ತಿಂದಿಲ್ಲ ಅಷ್ಟೇ. ಹಿಂಗಾಗಿ ಇವತ್ತು ದೋಸೆ ಒಲ್ಲೆ ಅಂತಾರ್ರಿ. ಅದಕ್ಕೇನದ Uttappa ಬೇಕು ಅಂತಂದರು, ಅವ್ರಿಗೆ Uttappa ಮಾಡ್ಲಿಕತ್ತೀನಿ. ಮತ್ತು ಅದನ್ನು ಒಯ್ದು ಉಳ್ಳಾಗಡ್ಡಿ ಒಯ್ದು ಮತ್ತು ಅದ್ರೊಳಗೆ ಎದ್ದು ಹಂಗಿಲ್ರಿ, ಅವು ಬೇರೆ ನಮ್ಮ. ಅದರ ಸಲುವಾಗಿ ಅದಕ್ಕೆ ಮೊದ್ಲು ಏನದ ದೋಸೆ ಮಾಡಿ ತಕ್ಕೊಂಡು ಆಮೇಲೆ ಏನದ Uttappa ಮಾಡಿಬಿಡ್ತೀನಿ ರೀ. Uttappa ಅಂತೂ ಎಲ್ರಿಗೂ ಇಷ್ಟ. ಮತ್ತು ಅದ್ರೊಳಗೆ ಇನ್ನೂ ಏನೇನು ಬೇಕು ತೊಪ್ಪಲ ಎಲ್ಲನೂ ಹಾಕ್ಬೋದು ರೀ. ಮೆಂತ್ಯ ಪಲ್ಯ ಕೂಡ ಸಣ್ಣಗೆ ಹೆಚ್ಚಿ ಹಾಕಿದ್ರೆ ಅದು ಇನ್ನೂ ಟೇಸ್ಟ್ ಆಗ್ತದೆ. ಮೆಂತ್ಯ ಪಲ್ಯ ಯಾವುದಕ್ಕೆ ಹಾಕಿದರೂ ಅಷ್ಟೊಂದು ಟೇಸ್ಟಿ ಕೊಡುವ ಪಲ್ಯ ರೀ. ಇವತ್ತು ಮೆಂತ್ಯ ಪಲ್ಯ ಒಂದು ಸಿಗ್ಲಿಲ್ಲ ರೀ ನಮಗೆ, ಅದನ್ನೂ ಹಾಕೋದು ವಿಚಾರ ಇತ್ತು ನನಗೆ, ಸಿಗ್ಲಿಲ್ಲ ರೀ. ಸಣ್ಣ ಉಳ್ಳಾಗಡ್ಡಿ ತೊಪ್ಪಲ ಅದನ್ನೂ ಚಲೋ ಆಗ್ತದೆ. ಇನ್ನು ಜೂನಿಂದ ಸ್ಟಾರ್ಟ್ ಆಗ್ತಾವ್ರಿ ಉಳ್ಳಾಗಡ್ಡಿ ತೊಪ್ಪಲ. ಈಗ ಅಷ್ಟು ಮಿಕ್ಸ್ ಮಾಡ್ಕೋತೀನಿ. ಸ್ವಲ್ಪ ಅರ್ಧ ವಾಟಕ ನೀರು ಹಾಕ್ಕೊಂಡೆ ಮಿಕ್ಸ್ ಮಾಡಿಬಿಡ್ತೀನಿ ರೀ. ಇಲ್ಲಾಂದ್ರೆ ಅಷ್ಟು ಮಿಕ್ಸ್ ಮಾಡಿ ಅರ್ಧ ವಾಟಕ ನೀರು ಹಾಕಿದ್ರು ನಡೀತದ್ರಿ. ಹಾಂ, ಇನ್ನೊಂದು ವಿಷಯ ರೀ, ಮೊನ್ನೆ ನೀವು ಎಲ್ಲರೂ ವಿಶ್ ಮಾಡಿದ್ರಿ, ನಾ thanks ಹೇಳೋದಾತು, ನಾ ಖುಷಿ ಪಡೋದಾತು, ಎಲ್ಲ ಆಯ್ತು ರೀ. ಆದ್ರೆ ನಾನು ನಿಮಗೂ ವಿಶ್ ಮಾಡ್ಬೇಕಲ್ರಿ. ನಿಮ್ಮೂ ಎಲ್ಲ ಹ್ಯಾ ಬರ್ಡೇ ಆ್ಯನಿವರ್ಸರಿ ನಂಗೆ ಏನೂ ಗೊತ್ತಾ ಇರಂಗಿಲ್ಲ ರೀ. ಅದಕ್ಕೆ ಪ್ಲೀಸ್ ಎಲ್ರಿಗೂ ಒಂದು ರಿಕ್ವೆಸ್ಟು, ನೀವು ಅಡ್ವಾನ್ಸ್ ಆಗಿ ನನ್ನ ವಿಡಿಯೋ ಹಿಂದಿನ ದಿವಸ ಬರ್ತದೆ, ನಾಳೆ ನಿಮ್ಮ ಬರ್ಡೇ ಆ್ಯನಿವರ್ಸರಿ ಏನಾರ ಇರ್ತದಲ್ರಿ, ಅದು ನನಗೆ ಪ್ಲೀಸ್ ಹೇಳ್ರಿ, ನಾನು ನೆಕ್ಸ್ಟ್ ಡೇ ನಿಮಗೆ ವಿಶ್ ಮಾಡ್ತೀನಿ. ಯಾಕಂದ್ರೆ ಒನ್ ವೇ ಅಷ್ಟೇ ಇರಬಾರ್ದ್ರಿ. ನೀವು ಹೆಂಗೆ ನಂಗೆ ಶುಭ ಹಾರೈಸ್ತೀರಿ ಮನದಾಳದಿಂದ, ನಾನು ಕೂಡ ನಿಮಗೆ ಶುಭ ಹಾರೈಸ್ಬೇಕಲ್ರಿ. ಅದಕ್ಕೆ ನೀವು ಕೂಡ ನಿಮ್ಮ ಬರ್ಡೇ ಆಗಲಿ ಆ್ಯನಿವರ್ಸರಿ ಆಗಲಿ ಏನೇ ಇದ್ದರೂ ಕೂಡ ನನಗೆ ನಾಳೆ ನಮ್ದು ಹಿಂಗದ ಅಂಥೇಳಿ ಮೆಸೇಜ್ ಹಾಕ್ರಿ, ನಾನು ಕೂಡ ವಿಶ್ ಮಾಡ್ತೀನಿ ರೀ. ಮತ್ತು ರೀ Uttappa ಮಾಡೋದ್ರೊಳಗೆ ಖಾರ ಪುಡಿ ಹಾಕಲಿಲ್ಲ ಅಂದ್ರೂ ನಡೀತದ್ರಿ. ಇವೇ ನಮ್ಮ ಹುಡುಗರು ಒಂಚೂರು ಕಲರ್ಫುಲ್ ಬೇಕಂತಾರಂಥೇಳಿ ಅಂತಾರಂಥೇಳಿ ನಾನು ಖಾರ ಪುಡಿ ಹಾಕೀನಿ ರೀ. ನೀವು ಖಾರ ಪುಡಿ ಹಾಕ್ಲಾರ್ದ ಬರೇ ಮೆಣಸಿನ್ಕಾಯಿ, ಅರಿಶಿನ ಪುಡಿ, ಇವು ಜೀರಿಗೆ ಇವೆಲ್ಲ ಹಾಕಿದ್ರು ನಡೀತದ. ಮತ್ತು ನೀವು ಇದ್ರೊಳಗೆ ಯಾವ್ದು ಡಿಫ್ರೆಂಟ್ ಟೈಪಾಗಿ ಮಾಡ್ತಿದ್ರು ಅದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಹಾಗೂ ಮಾಡಿ ಟ್ರೈ ಮಾಡಿ ನೋಡೋಣ್ರಿ. ಮತ್ತು ಹಂಗೆ ವೈಷ್ಣವಿಯವ್ರು ಹೇಳಿದ್ದ ಮಾವಿನಕಾಯಿ ಚಟ್ನಿ ಟ್ರೈ ಮಾಡಿದ್ರೇನ್ರಿ? ನಮ್ಮ ಮನ್ಯಾಗಂತೂ ಮೂರ್ನಾಲ್ಕು ಸರಿ ಚಟ್ನಿ ಇಳಿತು, ಇಳ್ದಾಗ ಒಮ್ಮೆ ಎರಡು ದಿವ್ಸಕ್ಕೊಮ್ಮೆ ಖಾಲಿ ಐತ್ರಿ. ಮೊದ್ಲಿನ ಚಟ್ನಿ ಒಂದು ವಾರದವರೆಗೂ ಬರ್ತಿತ್ರಿ. ಆದ್ರೆ ವೈಷ್ಣವಿಯವ್ರು ಹೇಳಿದ ಚಟ್ನಿ ಮಾತ್ರ ಎರಡೇ ದಿವ್ಸ ನೋಡ್ರಿ, ಮೂರನೇ ದಿವಸ ಖಾಲಿನೇ ಆಗ್ಬಿಟ್ಟಿರ್ತದ. ನೀವು ಟ್ರೈ ಮಾಡಿ ನೋಡ್ರಿ ಬೇಕಿದ್ರ. ಮಸ್ತ್ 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 ಕ್ರಿಸ್ಪಿ ಕ್ರಿಸ್ಪಿಯಾದ ದೋಸೆ. ಇದನ್ನ ಮೊನ್ನೆ ಕೇಳಿದ್ರಿ ಬಾಯಾಗ ಯಾಕೆ ಹಾಕೊಳ್ಳಿಲ್ಲ ಅಂತ. ನಾ ಬಾಯಾಗ ಹಾಕೊಂಡ್ರೆ ನಿಮಗೆ ನೀರು ಬರ್ತಾವ, ಅದಕ್ಕೆ ಸುಮ್ ತೋರಿಸ್ಲಿಕತ್ತೀನಿ ರೀ. ಬಹಳ ಮಸ್ತ್ ಆಗ್ತಾವ ಈ ರೆಸಿಪಿನೂ. ಸಾಕಷ್ಟು ಸಾರಿ ಹೇಳೀನಿ, ಆದ್ರೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಷ್ಟೆಷ್ಟು ಮೆಜರ್ಮೆಂಟ್ ಎಲ್ಲ ಹಾಕ್ತೀನಿ ರೀ.
ನಮಗ ಒಂಚೂರು ಲೈಟ್ ಕಲರ್ ಬೇಕಂದ್ರೆ ಸ್ವಲ್ಪ ಲಘು ತೆಗೀದ್ರಿ, ಡಾರ್ಕ್ ಬ್ರೌನ್ ಬೇಕಂದ್ರೆ ಸ್ವಲ್ಪ ಲೇಟ್ ಅಂತ ಮಸ್ತ್ ಬರ್ತಾವ ಕಲರ್. ಇದನ್ನ ತೋರಿಸ್ತೀನಿ ಈಗ. ಯಾ ಹೋಟ್ಲು ಇದ್ರ ಮುಂದಿಲ್ಲ, ಹೌದಲ್ರಿ? ಫೈವ್ ಸ್ಟಾರ್ ಹೋಟೆಲ್ ಮನೆಗೆ ತಗೊಂಡ್ಬರುದ್ರಿ. ಮತ್ತೆ cleanliness, fresh, healthy, everything super super. ಈಗ Uttappa ಹಾಕೋಣಂತ ಬರ್ರಿ. ಇದನ್ನ ಏನದ ಮೆಜರ್ಮೆಂಟು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ ರೀ. ಆದರೂ ಕೂಡ ಒಂದು ಸಾರಿ ಹೇಳ್ತೀನಿ, ಯಾಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹೋಗಿ ನೋಡೋರು ಭಾಳ ರೇರು. ಇದಕ್ಕೆ ನಾಲ್ಕು ವಾಟ ವಾಟಕ ಏನದ ಅಕ್ಕಿ ರೀ, ಅಂದ್ರೆ ರೇಷನ್ ಅಕ್ಕಿ ನಾಲ್ಕು ವಾಟಕ, ಅರ್ಧ ವಾಟಕ ಅಂದ್ರೆ ಗ್ಲಾಸ್ ರೀ, ಅರ್ಧ ವಾಟಕ ಉದ್ದಿನಬೇಳೆ, ಒಂದು ಗ್ಲಾಸು ಹೆಸರುಬೇಳೆ, ಅರ್ಧ ಗ್ಲಾಸು ಹೆಸರು ಕಾಳು ಮತ್ತು ಒಂದು ಅರ್ಧ ಗ್ಲಾಸು ರಾಗಿ, ಇಷ್ಟು ಹಾಕಿ ಮಿಕ್ಸ್ ಮಾಡೋದ್ರಿ. ನೆನೆ ಇಡೋದು ಒಂದು ನಾಲ್ಕು ತಾಸು. ಮತ್ತು ಒಂದು ಮುಷ್ಟಿ ಮೆಂತೆ, ಮತ್ತು ಮಿಕ್ಸಿ ಮಾಡುವಾಗ ಒಂದು ಅರ್ಧ ಗ್ಲಾಸು ಚುನ್ಮುರಿ, ಇವೆಲ್ಲಾನು ಹಾಕಿ ಮಿಕ್ಸ್ ಮಾಡಿ ನಾಲ್ಕೈದು ಗಂಟೆ ನೆನೆಲಿಕ್ಕೆ ಬಿಟ್ಟು Uttappa ಮಾಡಿದ್ರೆ Uttappa ಮಾಡಿರಿ, ದೋಸೆ ಮಾಡಿದ್ರೆ ದೋಸೆ ಮಾಡಿರಿ, ಯಾವುದು ಮಸ್ತ್ ಸೂಪರ್ ಸೂಪರಾಗಿ ಬರ್ತದ್ರಿ. ಟೇಸ್ಟಿ ಟೇಸ್ಟಿಯಾದ ದೋಸೆ, ಟೇಸ್ಟಿ ಟೇಸ್ಟಿಯಾದ Uttappa ಬರ್ತಾವ್ರಿ. ಟ್ರೈ ಮಾಡಿ ನೋಡಿ ಹ್ಯಾಂಗಾಗಿದ್ದು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನೋಡಿದ್ರಲ್ಲ ಇವತ್ತಿನ ಸ್ಯಾಟರ್ಡೆ ಸ್ಪೆಷಲ್ ನಮ್ದು ಏನು ಅಂಥೇಳಿ, ದೋಸೆ ಜೊತೆಗೆ Uttappa ಎರಡು ಒಂದೇ ಹಿಟ್ಟಿನಲ್ಲಿ ಇಳಿದು ರೀ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಹೊಸದಾಗಿ ನೋಡ್ಲಿಕ್ಕತ್ತವ್ರಿ ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.